ರಾತ್ರಿಯ ಗೀತೆಗಳು, ಆಗಸ್ಟ್ ಶೂನ್ಯ ಎರಡು. ನನ್ನ ಪ್ರಾಣವೇ, ಕುಗ್ಗಿಹೋಗಿರುವುದೇನು? ಯಾಕೆ ನನ್ನಲ್ಲಿ ವ್ಯಾಕುಲಪಡುತ್ತೀ? ದೇವರನ್ನು ನಿರೀಕ್ಷಿಸು. ನನ್ನ ಮುಖದ ಲಕ್ಷಣವೂ ನನ್ನ ದೇವರೂ ಆಗಿರುವಾತನನ್ನು ನಾನು ಇನ್ನೂ ಕೊಂಡಾಡುವೆನು. ಕೀರ್ತನೆಗಳು ನಲವತ್ತೆರಡು ಹನ್ನೊಂದು. ಕ್ರಿಸ್ತನ ನಿಮಿತ್ತ ಉಪದ್ರವದಲ್ಲಿ ನಂಬಿಗಸ್ತರಾಗಿರುವ ಯಾರಿಗಾದರೂ ಇನ್ನೂ ಸಮಾಧಾನ ಇಲ್ಲವೇ? ವಾಗ್ದಾನಗಳನ್ನು ದೃಢವಾಗಿ ಹಿಡಿದಿಡಲು ನಿಮಗೆ ನಂಬಿಕೆಯಿಲ್ಲದಿರುವುದು ಇದಕ್ಕೆ ಕಾರಣ. ಆತನೊಂದಿಗೆ ಪಾಡುಪಡಲು ಯಾರೆಲ್ಲ ತಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಆತನ ಹೆಜ್ಜೆಯ ಜಾಡನ್ನು ಹಿಂಬಾಲಿಸುತ್ತಾರೋ ಅವರೆಲ್ಲರಿಗೂ ಅತ್ಯಂತ ಮಹತ್ವದ ಮತ್ತು ಅಮೂಲ್ಯವಾದ ವಾಗ್ದಾನಗಳನ್ನು ಕೊಡಲ್ಪಟ್ಟಿದೆ. ಆದರೆ ಪಾಡುಗಳಿಲ್ಲದೆ ನೀವು ಸಮಾಧಾನವನ್ನು ಹೊಂದಿದ್ದರೆ, ಎಲ್ಲಾ ಜನರು ನಿಮ್ಮನ್ನು ಕುರಿತು ಚೆನ್ನಾಗಿ ಮಾತನಾಡುವಾಗ ಹುಷಾರಾಗಿರಿ. ಅದು ತನ್ನ ಕನಸಿನಲ್ಲಿ ಬರುವ ಸಮಾಧಾನವಾಗಿದ್ದು, ನಿದ್ರೆಯಲ್ಲಿ ಅವನು ಕಿರೀಟವನ್ನು ಹೊಂದಿರುತ್ತಾನೆ. ಆದರೆ ಅವನು ನಿದ್ರೆಯಿಂದ ಎಚ್ಚರಗೊಂಡಾಗ ಅವನು ಬರಿದಾಗಿರುವುದನ್ನು ಕಂಡುಕೊಳ್ಳುತ್ತಾನೆ. ಅದು ಸಮುದ್ರದ ಮೇಲೆ ಸತ್ತವನಿಗೆ ಉಂಟಾಗುವ ಸಮಾಧಾನದಂತೆ ಅವನ ಶಾಂತತೆ ಇರುವುದು. ರಿಪ್ರಿಂಟ್ ಮುನ್ನೂರ ನಲವತ್ತೇಳು.
ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಕಷ್ಟದ ಸಮಯದಲ್ಲಿ ನಮ್ಮ ನಂಬಿಕೆಗೂ ಆ ಮನಸ್ಸಿನ ಶಾಂತಿಗೂ ಏನ್ ಸಂಬಂಧ?
ಹೌದು, ಇದೊಂದು ಆಳವಾದ ಪ್ರಶ್ನೆ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಹತ್ರ ಎರಡು ಆಧಾರಗಳಿವೆ. ಒಂದು ಕೀರ್ತನೆ ನಲವತ್ತೆರಡನೇ ಅಧ್ಯಾಯದ ಹನ್ನೊಂದನೇ ವಚನ.
ಹಾ ಹಾ
ಇನ್ನೊಂದು ಅದರದ್ದೇ ಒಂದು ಹಳೆ ವಿವರಣೆ, ಅದನ್ನ ಪುನರ್ಮುದ್ರಣ ಮುನ್ನೂರ ನಲವತ್ತೇಳು ಅಂತ ಗುರುತಿಸಿದ್ದಾರೆ.
ಹ್ಮ್ ಸರಿ.
ಇವೆರಡನ್ನೂ ಇಟ್ಕೊಂಡು ಈ ನಂಬಿಕೆ ಮತ್ತು ಶಾಂತಿಯ ನಂಟನ್ನು ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ?
ಹ್ಮ್ ಖಂಡಿತ.
ಮೊದ್ಲಿಗೆ ಆ ಕೀರ್ತನೆಯ ಸಾಲುಗಳನ್ನೇ ನೋಡೋಣ.
ಹ್ಮ್
ಅದು ಹೇಳುತ್ತೆ, ನನ್ನ ಮನವೇ ನೀನೇಕೆ ಕುಗ್ಗಿ ಹೋಗಿದ್ದೀ, ನನ್ನಲ್ಲಿ ನೀನೇಕೆ ತಲ್ಲಣಗೊಂಡಿದ್ದೀ, ದೇವರನ್ನು ನಿರೀಕ್ಷಿಸು, ಆತನನ್ನೇ ನಾನು ಇನ್ನೂ ಕೊಂಡಾಡುವೆನು ಅಂತ.
ಹ್ಮ್
ಅಂದ್ರೆ ಕಷ್ಟ ಇದೆ, ಮನಸ್ಸು ತಳಮಳ ಆಗ್ತಿದೆ, ಆದ್ರೂ ಭರವಸೆ ಇಡು ಅಂತ ಕವಿ ಹೇಳ್ತಿದ್ದಾರೆ.
ಹ್ಮ್ ಹೌದು, ಆ ಪ್ರಶ್ನೆ ಇದೆಯಲ್ಲ, ಯಾಕೆ ಕುಗ್ಗಿದ್ಯಾ ಅಂತ ತನ್ನ ಮನಸ್ಸನ್ನೇ ಕೇಳ್ಕೊಳ್ಳೋದು.
ಅದೇ ಅದೇ ಅಂಥ ಸ್ಥಿತಿಯಲ್ಲಿ ದೇವರ ಮೇಲೆ ಭರವಸೆ ಇಡುವುದು ಅಂದ್ರೆ ಅದು ಹೇಗೆ, ಅದರ ಅರ್ಥ ಏನು?
ಹ್ಮ್ ಹ್ಮ್ ಖಂಡಿತ. ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಕಷ್ಟದಲ್ಲಿ ದೇವರ ಮೇಲೆ ಭರವಸೆ ಇಡೋದು ಹೇಗೆ ನಿಜವಾದ ಶಾಂತಿಗೆ ದಾರಿ ಮಾಡುತ್ತೆ, ಮತ್ತೆ ಆ ಶಾಂತಿ ಕೇವಲ ಒಂದು ಏನದು ಒಂದು ಸುಳ್ಳು ಸಮಾಧಾನ ಅಲ್ಲ ಅನ್ನೋದನ್ನ ಹೇಗೆ ಗುರುತಿಸೋದು?
ಓಕೆ.
ಈ ಪುನರ್ಮುದ್ರಣ ಮುನ್ನೂರ ನಲವತ್ತೇಳಿದೆಯಲ್ಲ, ಆ ವ್ಯಾಖ್ಯಾನ ಅದು ಈ ವ್ಯತ್ಯಾಸದ ಬಗ್ಗೆನೇ ಹೆಚ್ಚು ಗಮನ ಕೊಡುತ್ತೆ ಅಂತ ಅನಿಸುತ್ತೆ.
ಹೌದಾ?
ಇಲ್ಲಿ ಒಂದು ಕುತೂಹಲದ ವಿಷಯ ಇದೆ ನೋಡಿ. ಕೀರ್ತನೆ ಹೇಳ್ತಿರೋದು ಕಷ್ಟದ ನಡುವೆಯೂ ಭರವಸೆ ಇಡುವಂತ.
ಹ್ಮ್
ಆದ್ರೆ ಈ ವ್ಯಾಖ್ಯಾನ ಬೇರೆ ಏನೋ ಹೇಳ್ತಿದೆ ಅಂದ್ರಿ.
ಹೌದು, ಸ್ವಲ್ಪ ಬೇರೆ ದೃಷ್ಟಿಕೋನ. ಪುನರ್ಮುದ್ರಣ ಮುನ್ನೂರ ನಲವತ್ತೇಳು ಏನ್ ಹೇಳುತ್ತೆ ಅಂದ್ರೆ, ಕೆಲವೊಮ್ಮೆ ನಾವು ಸತ್ಯಕ್ಕಾಗಿ ನಿಂತಾಗ, ಅಂದ್ರೆ ಹೇಗೆ ಹೇಳೋದು, ಕ್ರಿಸ್ತನಿಗಾಗಿ ಕಷ್ಟಪಡುವಾಗ ಮನಸ್ಸಿಗೆ ಶಾಂತಿ ಇಲ್ದ ಹಾಗಾಗ್ಬೋದು.
ಓ.
ಆವಾಗ ಈ ವ್ಯಾಖ್ಯಾನದ ಪ್ರಕಾರ ಬಹುಶಃ ದೇವರ ವಾಗ್ದಾನಗಳಲ್ಲಿ ನಮ್ಮ ನಂಬಿಕೆ ಸ್ವಲ್ಪ ಕಡಿಮೆ ಇದೆಯಾ ಅನ್ನೋದರ ಸೂಚನೆ ಅದು.
ಅಂದ್ರೆ ಶಾಂತಿ ಇಲ್ದಿರೋದು ನಂಬಿಕೆ ಕೊರತೆಯ ಸಂಕೇತನಾ?
ಹ್ಮ್ ಈ ವ್ಯಾಖ್ಯಾನ ಹಾಗೆ ಸೂಚಿಸುತ್ತೆ. ಇದನ್ನೇ ದೊಡ್ಡ ಚಿತ್ರದಲ್ಲಿ ಇಟ್ಟು ನೋಡಿದ್ರೆ ಇದು ಇನ್ನೊಂದು ಮುಖ್ಯವಾದ ವಿಚಾರ ಹೇಳುತ್ತೆ.
ಏನು?
ನಿಜವಾದ ಆಳವಾದ ಶಾಂತಿ ಸುಮ್ಮನೆ ಬರೋದಿಲ್ಲ ಅದು. ಆ ದೇವರ ದಾರಿಯಲ್ಲಿ ಹೋಗುವಾಗ ಬರುವ ಕಷ್ಟಗಳನ್ನ, ಸವಾಲುಗಳನ್ನ ಒಂಥರ ಶಿಲುಬೆ ಹೊರದು ಅಂತಾರಲ್ಲ ಹಾಗೆ ಸ್ವಇಚ್ಛೆಯಿಂದ ಸ್ವೀಕರಿಸಿ ಅನುಭವಿಸೋದ್ರ ಮೂಲಕವೇ ಗಟ್ಟಿಯಾಗೋದು.
ಅಂದ್ರೆ ಕಷ್ಟಗಳೇ ಶಾಂತಿಯನ್ನ ತರುತ್ತವ?
ತರುತ್ತೆ ಅನ್ನೋದಕ್ಕಿಂತ ಆ ಕಷ್ಟಗಳು ನಮ್ಮ ನಂಬಿಕೆಯನ್ನ ಪರೀಕ್ಷಿಸ್ತವೆ. ಆ ಪರೀಕ್ಷೆಯಲ್ಲೇ ಪಾಸಾದಾಗ ಹೊರಗಿನ ಪರಿಸ್ಥಿತಿ ಮೇಲೆ ಅವಲಂಬನೆ ಇಲ್ಲದ ಒಂದು ಆಳವಾದ ಆಂತರಿಕ ಶಾಂತಿ ಬೆಳೆಯುತ್ತೆ.
ಓ, ಇದು ಸ್ವಲ್ಪ ಆ, ವಿರೋಧಾಭಾಸದ ತರ ಕೇಳಿಸ್ತೆ ಅಲ್ವಾ? ಸಾಮಾನ್ಯವಾಗಿ ನಾವು ಅನ್ಕೊಳ್ಳೋದು ಕಷ್ಟ ಮುಗಿದ ಮೇಲೆ ಶಾಂತಿ ಬರುತ್ತೆ ಅಂತ, ಕಷ್ಟದ ಮೂಲಕವೇ ಬರುತ್ತೆ ಅನ್ನೋದು.
ನಿಜ, ಇದು ಸ್ವಲ್ಪ ಒಂಥರ ಅನ್ಸ್ಬೋದು. ಅದಕ್ಕೇನೆ ಈ ವ್ಯಾಖ್ಯಾನ ಇನ್ನೊಂದು ಎಚ್ಚರಿಕೆ ಕೊಡುತ್ತೆ.
ಏನು?
ಯಾವುದೇ ಕಷ್ಟ ಇಲ್ಲದೆ ಎಲ್ಲರೂ ನಮ್ಮನ್ನು ಹೊಗಳುತ್ತಿರುವಾಗ, ವಿರೋಧವೇ ಇಲ್ಲದಿರುವಾಗ ಒಂದು ಶಾಂತಿ ಸಿಗುತ್ತಲ್ಲ, ಅದರ ಬಗ್ಗೆ ಜಾಗ್ರತೆ ಇರಬೇಕು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಅದನ್ನ ಒಂಥರ ಭ್ರಮೆಯ ನಿದ್ರೆಗೆ ಹೋಲಿಸಿದೆ. ಅಥವಾ ಬಿರುಗಾಳಿ ಬರೋ ಮುಂಚೆ ಸಮುದ್ರ ಶಾಂತವಾಗಿರುತ್ತಲ್ಲ,
ಹೌದು, ನಿಶ್ಚಲವಾಗಿ.
ಆ ನಿಶ್ಚಲತೆಗೆ ಹೋಲಿಸಿದೆ. ನೋಡಕ್ಕೆ ಶಾಂತ, ಆದರೆ ಅದು ಅದು ಮೋಸಗೊಳಿಸುವಂಥದ್ದು. ಯಾಕಂದ್ರೆ ಅದು ನಂಬಿಕೆಯ ಪರೀಕ್ಷೆಯಲ್ಲಿ ಪಾಸಾಗಿ ಬಂದಿಲ್ಲ, ಆಳ ಇಲ್ಲ ಅದಕ್ಕೆ.
ಓ, ಸರಿ ಸರಿ. ಹಾಗಾದ್ರೆ ಈ ಕೀರ್ತನೆ ಮತ್ತು ಈ ವ್ಯಾಖ್ಯಾನ ಇವೆರಡನ್ನು ಒಟ್ಟಿಗೆ ಹೇಗರ್ಥ ಮಾಡ್ಕೊಳ್ಳೋದು? ಒಂದು ಕಡೆ ಕುಗ್ಗಿದ ಮನಸ್ಸಿಗೆ ಭರವಸೆ ಕೊಡ್ತಿದೆ, ಇನ್ನೊಂದ್ ಕಡೆ ನಿಜವಾದ ಶಾಂತಿಗೆ ಕಷ್ಟದ ದಾರಿನೇ ಸರಿ ಅಂತ ಹೇಳ್ತಿದೆ.
ಹ್ಮ್ ಇವೆರಡನ್ನೂ ಹೀಗೆ ಜೋಡಿಸಬಹುದು ನೋಡಿ. ಕೀರ್ತನೆಗಾರ ಕಷ್ಟದ ನಡುವೆ ಭರವಸೆ ಇಡೋಕೆ ಪ್ರೇರಣೆ ಕೊಡ್ತಾನೆ.
ಹೌದು.
ಈ ವ್ಯಾಖ್ಯಾನ ಆ ಭರವಸೆ ಕಷ್ಟಗಳ ಮೂಲಕ ಹೇಗೆ ಪರೀಕ್ಷಿಸಲ್ಪಡುತ್ತೆ, ಹೇಗೆ ಅದು ನಿಜವಾದ ಅಚಲವಾದ ಶಾಂತಿಯಾಗಿ ಬದಲಾಗುತ್ತೆ ಅಂತ ವಿವರಿಸುತ್ತೆ.
ಅಂದ್ರೆ
ಅಂದರೆ ಕಷ್ಟಗಳು ಆ ಭರವಸೆಯನ್ನ ನಾಶ ಮಾಡಲ್ಲ, ಬದಲಿಗೆ
ಅದನ್ನ ಇನ್ನೂ ಆಳ ಮಾಡ್ತವೆ, ದೃಢಪಡಿಸ್ತವೆ.
ಒಟ್ನಲ್ಲಿ ಹೇಳೋದಾದ್ರೆ ಈ ಮೂಲಗಳ ಪ್ರಕಾರ ನಂಬಿಕೆಯಿಂದ ಬರುವ ನಿಜವಾದ ಶಾಂತಿ ಇದೆಯಲ್ಲ, ಅದು ಸಾಮಾನ್ಯವಾಗಿ ಕಷ್ಟಗಳ ಜೊತೆಯಲ್ಲೇ ಇರುತ್ತೆ ಅಥವಾ ಆ ಕಷ್ಟಗಳ ಮೂಲಕವೇ ಪರೀಕ್ಷೆಗೊಳಗಾಗಿ ಬೆಳೆಯುತ್ತೆ.
ಹ್ಮ್
ಇದು ಸುಲಭವಾಗಿ ಎಲ್ಲರ ಒಪ್ಪಿಗೆಯಿಂದ ಸವಾಲುಗಳೇ ಇಲ್ಲದೆ ಸಿಗೋ ತರಹ ಕಾಣೋ ಶಾಂತಿಗಿಂತ ಪೂರ್ತಿ ಬೇರೆ.
ಅರ್ಥವಾಯ್ತು. ಅಂದ್ರೆ ನಂಬಿಕೆಯಿಂದ ಬರುವ ಶಾಂತಿ ಕೇವಲ ಒಂದು ಹಿತವಾದ ಭಾವನೆಯಲ್ಲ, ಅದು ಕಷ್ಟದ ಬೆಂಕಿಯಲ್ಲಿ ಪರೀಕ್ಷೆಯಾದ ಒಂದು ಒಂದು ದೃಢವಾದ ಸ್ಥಿತಿ.
ಖಂಡಿತವಾಗಿಯೂ.
ಸರಿ, ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಕೇಳೋಣವೇ?
ಖಂಡಿತ ಕೇಳಿ.
ನಮ್ಮ ಸ್ವಂತ ಜೀವನದ ಅನುಭವಗಳಲ್ಲಿ ಹೀಗೆ ಕಷ್ಟಪಟ್ಟು ಗಳಿಸಿದ ಆಂತರಿಕವಾದ ನಿಜವಾದ ಶಾಂತಿಗೂ ಮತ್ತು ಈ ವ್ಯಾಖ್ಯಾನದಲ್ಲಿ ಹೇಳಿದ ಹಾಗೆ ಆ ಸಮುದ್ರದ ನಿಶ್ಚಲತೆಯ ತರಹದ ಸುಲಭವಾಗಿ ಬಂದಂತೆ ಕಾಣುವ ಸಮಾಧಾನಕ್ಕೂ ಇರೋ ವ್ಯತ್ಯಾಸವನ್ನ ನಾವು ಹೇಗೆ ಗುರುತಿಸಬಹುದು? ಈ ವ್ಯತ್ಯಾಸ ನಮ್ಮ ನಂಬಿಕೆಗಳ ಆಳದ ಬಗ್ಗೆ ಏನನ್ನಾದ್ರೂ ಹೇಳುತ್ತದಾ? ಇದ್ರ ಬಗ್ಗೆ ಯೋಚಿಸಬಹುದಲ್ವಾ?